ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಶ್ರೀ ಊರಮ್ಮದೇವಿ ಜಾತ್ರೆಯನ್ನು 2025ರ ಮೇ ತಿಂಗಳಲ್ಲಿ ಜರುಗಿಸಲು ಭಕ್ತ ಮಂಡಳಿ ನಿರ್ಧರಿಸಿದೆ. ಪ್ರತಿ 7 ಅಥವಾ 9 ವರ್ಷಗಳಿಗೊಮ್ಮೆ ಜರುಗುತ್ತಾ ಇದ್ದ ಶ್ರೀ ಊರಮ್ಮದೇವಿ ಜಾತ್ರೆ 2022ರಲ್ಲಿ ಜರುಗಿಸಲು ಸರ್ವ ತಯಾರಿ ನಡೆಸಲಾಗಿತ್ತು. ಆದರೆ ಕೋವಿಡ್ ಕಾರಣದಿಂದ ಜರುಗಲಿಲ್ಲ. ಶ್ರೀ ಊರಮ್ಮದೇವಿ ದೇವಸ್ಥಾನದ ಆವರಣದಲ್ಲಿ ಜರುಗಿದ್ದ ಸಭೆಯಲ್ಲಿ ನಾಗರಿಕರು ಮತ್ತು ಭಕ್ತ ಸಮೂಹದ ಸಮಕ್ಷಮದಲ್ಲಿ ಶ್ರೀದೇವಿಯ ಅರ್ಚಕರು, ಆಯಗಾರರು ಹಾಗೂ ಹಿರಿಯ ನಾಗರಿಕರ ಉಪಸ್ಥಿತಿಯಲ್ಲಿ ಚರ್ಚಿಸಿ ಹಿರಿಯರ ಸಲಹೆ ಸೂಚನೆಯನ್ನು ಪಡೆದು ನೆರೆದಿದ್ದ ಸಕಲ ಭಕ್ತ ಸಮೂಹದ ಸಲಹೆಯಂತೆ 2025ರ ಮೇ ತಿಂಗಳಲ್ಲಿ ಜಾತ್ರೆ ನಡೆಸಲು ಭಕ್ತ ಮಂಡಳಿ ತೀರ್ಮಾನಿಸಿದೆ. ಕಾರಣ ಪಟ್ಟಣ ಹಾಗೂ ತಾಲೂಕಿನೆಲ್ಲೆಡೆಯ ಮತ್ತು ನಾಡಿನ ಮೂಲೆ ಮೂಲೆಯಲ್ಲಿರುವ ಶ್ರೀ ಊರಮ್ಮದೇವಿಯ ಭಕ್ತರು ಅಮ್ಮಳ ಜಾತ್ರೆಗೆ ತನು ಮನ ಧನ ಸೇವೆಗೈದು ಕೃತಾರ್ಥರಾಗಬೇಕಾಗಿದೆ. ನಾಡಿನ ವಿವಿಧ ಭಾಗಗಳಲ್ಲಿ ನೆಲೆಸಿರುವ ಶ್ರೀ ಊರಮ್ಮದೇವಿಯ ಭಕ್ತರು ಸಹ ಕುಟುಂಬ ಸಮೇತವಾಗಿ ಆಗಮಿಸಿ ಜಾತ್ರೆಯಲ್ಲಿ ಪಾಲ್ಗೊಂಡು ಶ್ರೀದೇವಿಯ ಕೃಪೆಗೆ ಪಾತ್ರ ಆಗಬೇಕು ಅಂತ ಭಕ್ತ ಮಂಡಳಿ ಕೋರಿದೆ. ಜಾತ್ರೆಗೆ ಮುನ್ನ ಸಂಪ್ರದಾಯದಂತೆ ಜರುಗಬೇಕಿರುವ ಪಟ್ಟಣದ ಇತರೆ ಶಕ್ತಿ ದೇವತೆಗಳ ಜಾತ್ರೆಗಳನ್ನು ನಿಯಮಾನುಸಾರ ಜರುಗಿಸಲಾಗುವುದು. ಈ ನಿಟ್ಟಿನಲ್ಲಿ ಪಟ್ಟಣದ ಸಮಸ್ತ ಭಕ್ತರು, ನಾಗರಿಕರು ಹಾಗೂ ನೆರೆಹೊರೆ ಗ್ರಾಮಗಳ ಭಕ್ತರು, ಧಾರ್ಮಿಕ ಶ್ರದ್ಧಾವಂತರು ಅಗತ್ಯ ಪೂರ್ವ ತಯಾರಿಗಳನ್ನು ಮಾಡಿಕೊಂಡು ಜಾತ್ರೆಯ ಧಾರ್ಮಿಕ ಕಾರ್ಯಗಳಲ್ಲಿ ಹಾಗೂ ಜಾತ್ರೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು ಅಂತ ಭಕ್ತ ಮಂಡಳಿ ಮನವಿಯನ್ನ ಮಾಡಿದೆ. ವರದಿ ಟಿ ಭಾಗ್ಯಮ್ಮ, MAHAYUDDHA NEWS, Kudligi.
ಅದ್ರ ಬಿಫೋರ್ ಏನೇನ್ ನಿಯಮಗಳು ಮಾಡ್ಬೇಕು ಬರ್ಕೊಂಬಿಡೋಣ. ಒಂದ್ ರೈಟಿಂಗ್ ಮಾಡ್ಕೊಂಡ್ಬಿಟ್ರೆ
ನಾವು ದೇವರು ಬಲ್ಲ ಒಂದಾದ್ಮೇಲೆ ಎಲ್ಲ ಕಳಸಾರೋಹಣ ಯಾವಾಗ ಮಾಡಬೇಕು, ದೇವಿ ಯಾವಾಗ ಕುಂದಿರ್ಸ್ಬೇಕು, ಅದನ್ನ ಕಂಪ್ಲೀಟ್ ಎಲ್ಲ ತಿಳ್ಕೊಬೇಕು. ಅದೆಲ್ಲ ಬಂದರೆ ಶ್ರಾವಣ ಮಾಸದಾಗ ನಾವು ಆಲ್ಮೋಸ್ಟ್ ಶ್ರಾವಣದಾಗ ಮುಗಿಸ್ಬಿಡೋಣ ಅಂತ ಇದ್ದೀವಿ ನಾವು.
ನೋಡ್ರಿ, ಈಗ ಜಾತ್ರೆ ಮಾಡೋಕ್ಕಿಂತ ಮುಂಚೆ ಏನೇನ್ ಮಾಡ್ಬೇಕಂತ ಅದು ಹೇಳ್ರಿ, ಏನೇನ್ ಮಾಡ್ಬೇಕು?
ಶ್ರಾವಣ ಮಾಸದಾಗ ಕಾರ್ತಿಕ ಮಾಸದಾಗ ಅದೆಲ್ಲ ಗಮನ ಅಲ್ಲ, ಅದರ ಲಿಸ್ಟ್ ಐತೆ ಅದೆಲ್ಲ.
ಅದೇ ಅದಕ್ಕೆ ಓದಿಬಿಡ್ರಿ ಅಂತ ಎಲ್ಲರೂ.
ಇದೆ ಇದೆ.
ಮಾಡಬೇಕು ಅಂತ ಹೇಳಿದ್ದು. ಮಾಡಬೇಕು ಬಿಡಬೇಕು ತೀರ್ಮಾನ ಎಲ್ಲಾ ದೈವ ಸ್ತ್ರೀ ಕಲ್ತಿದ್ದೀರಲ್ಲ, ನಿಮ್ಮ ತೀರ್ಮಾನವೇ ಅಂತಿಮ ತೀರ್ಮಾನ.
ಕೆಲವು ವಿಧಿ ವಿಜ್ಞಾನಗಳು ತಿಳ್ಕೊಬೇಕು.
ಅಂದ್ರೆ ಇವಾಗ ಕಳಸಾರೋಹಣ
ದೇವ್ರ ಸ್ಥಾಪನೆ
ಈ ವರ್ಷ ಕಳಸಾರೋಹಣ ಮಾಡಿಬಿಟ್ರೆ 2025 ಜಾತ್ರೆ ಮಾಡಕ್ಕೆ ಅವಕಾಶ ಐತಲ್ಲ.
ಭಗವದ್ಭಕ್ತರಲ್ಲಿ ವಿಜ್ಞಾಪನೆ. ಈ ದೇವಿಯ ಪ್ರತಿಷ್ಠಾ ಕಾರ್ಯ ಏನಿದೆ, ಇಲ್ಲಿ ಕೂಡ್ತಕ್ಕಂಥ ಹೋಮ ಏನಿದೆ, ಪ್ರತಿಷ್ಠಾಪನೆ ಹೋಮ, ಅದು ನಮ್ಮ ಮನೆಯಿಂದ ನಮ್ಮ ಬ್ರದರ್ಸ್ ಇದ್ದಾರೆ, ಆ ಖರ್ಚು ನಾವು ವಹಿಸ್ತೀವಿ ಅಂತ ಹೇಳಿದ್ದಾರೆ.
ಪುರೋಹಿತರು ದೇವಿ ಕೂಡ್ತಕ್ಕಂಥ ವಿಧಿವಿಧಾನಗಳು ನಮ್ಮ ಮನೆಯಿಂದ ವೆಚ್ಚ ನಿರ್ವಹಿಸ್ತೀವಿ.
758 ರಸೀದಿ ಮಾತ್ರ ಅರ್ಧರದ್ದು ನಾವು. 750 ಮಾತ್ರ ಅರ್ಧರದ್ದು ನಾವು ರಸೀದಿ. ಇಂಪಾರ್ಟೆಂಟ್ ಬರೇ ಹುಡುಕಿ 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 ನಾವು ಹಾಕಿರೋದು. ಡೋರ್ ಟು ಡೋರ್ ಅಂತಂದರೆ ನಾವು ಕೆಟಗರಿ ಮಾಡ್ತೀವಿ. ಸ್ವಲ್ಪ ಇದ್ದಂಥವ್ರಿಗೆ 10,000, ABCD ಇದ್ದಂಥವ್ರಿಗೆ 10,000, ಮೀಡಿಯಮ್ಗೆ 5,000, ಇಲ್ಲಪ್ಪ ಅಂದ್ರೆ 2,000.
ಗೌಡ್ರೆ ಗೌಡ್ರೆ
ಹೋದ್ರೆ ಆ ಮನೆಗಳಿಗೆ ಹೋದರೆ, ಅವರ ಮನೆಗಳಿಗೆ ಹೋದ್ರೆ ಅವರಲ್ಲಿ ವಾತಾವರಣ ಗೊತ್ತಾಗುತ್ತೆ.
ಅಲ್ಲಿ ಗೌಡ್ರೆ, ಒಂದು ನಿಮಿಷ. ಇರ್ತಕ್ಕಂಥ ವಿಚಾರ ಪೂರ್ತಿ ತಿಳಿಸಿಬಿಡ್ತೇನೆ. ಅವರ ವೈಯಕ್ತಿಕ ಯಾರ್ಯಾರು ಏನೇನು ನಿರ್ಧಾರ ಇದೆ ಅವಸಲ ಕೊಡ್ರಿ.
ಅಂತ ಅದು ಆದ್ರೂ ನಾವು ಒಂದು ಸ್ವಲ್ಪ ಒತ್ತಾಯ ಮಾಡ್ಬೇಕು.
2019-20ರಲ್ಲಿ,
ಹಣಕಾಸಿನ ಪರಿಸ್ಥಿತಿ ಬೇಕಲ್ಲ, ಇದ್ದಂಥವ್ರಿಗೆ ಒಂದು ಸ್ವಲ್ಪ ಒತ್ತಾಯ ಮಾಡ್ಬೇಕು. ಫಸ್ಟ್ ಸೆಕೆಂಡ್ ಥರ್ಡ್
19-20ರಲ್ಲಿ ಇಡೀ ಗ್ರಾಮವನ್ನ, 19-20ರಲ್ಲಿ ಇಡೀ ಗ್ರಾಮದಲ್ಲೇ ಪೂರ್ಣವಾಗಿ ಒಂದು ಮನೆಯನ್ನ ಬಿಡದೆ ನಾವು, ಏನಪ್ಪ ಶಿವಣ್ಣ,
ಹೌದು,
ಅಲ್ಲಿ ದಾರಿ ಬಿಟ್ಟು ಸರ್ಕಾರ ಒಳಗೆ ಬರೋರಿಗೆ.
ಒಂದು ಗ್ರಾಮವನ್ನೇ ಬಿಡದೆ.
ಅದನ್ನ ಹೇಳ್ಬೇಕು.
ಹಣಕಾಸಿನ ಬಗ್ಗೆ ಕೂಡ ಚಿಂತೆ ಮಾಡಕ್ ಹೋಗ್ಬೇಡ್ರಿ ನೀವು ಯಾರು ಕೂಡ. ಆಯ್ಗಾರ ಏನಿದ್ರಿ, ಹಣಕಾಸಿನ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಎಲ್ಲ ಒಂದ್ ನಿಮಿಷ ಹೇಳ್ತೇನೆ. ಭಕ್ತರು ಸಾಕಷ್ಟು ಜನ ಇದಾರೆ, ಸಾಕಷ್ಟು ಜನ ಇವತ್ತು ಎಲ್ಲ ಎಂಪ್ಲಾಯ್ಸ್ಗಳು ಇದ್ದಾರೆ, ದುಡಿಮೆ ಮಾಡ್ತಾ ಇದಾರೆ, ಎಲ್ಲ ಇದಾರೆ. ಅವ್ರ ಯೋಗ್ಯತೆ ಅನುಸಾರ ಕೊಟ್ಟೆ ಕೊಡ್ತಾರೆ. ನಾವೇನಿದ್ರೆ ಇಲ್ಲಿ ಸೇರ್ಕೊಂಡು ದೈವದವರೆಲ್ಲ ಸೇರ್ಕೊಂಡು ಮನೆ ಮನೆಗೆ ಹೋಗಿ ಹಂಚಿಕೆ ನಾವೇನು ಹಿಂದೆ ಜಾತ್ರೆ ಮಾಡೋದು ಗುಡಿ ಕಾಲಕ್ಕೆ ಗುಡಿ ಎತ್ತಕ ಮಾಡಿದ್ವಲ್ಲ, ಎಲ್ಲರೂ ಕೊಟ್ಟರು. 5 ಲಕ್ಷದಿಂದ ಹಿಡಿದು 12, 12 ಲಕ್ಷ, 15 ಲಕ್ಷ, 20 ಲಕ್ಷ ಕೊಟ್ಟಂತ ಭಕ್ತಾದಿಗಳು ಕೂಡ ಇಲ್ಲಿ ನಿಮ್ಮ ಮಧ್ಯೆನೇ ಕುತ್ಕೊಂಡ್ರೆ ಕೊಡ್ಬೇಕಾಗಿರೋ ಬೇಕಾದಷ್ಟು ಜನ ಇದಾರೆ. ನಮ್ಮನೆಗೆ ಬಂದ್ರೆ ನಿಮ್ಮನೆ ಬಂದ್ರೆ ನಮ್ಮ ಜನ ಕೂಡ ಇದಾರೆ. ನಾವು ನಿಮಗೆಲ್ಲ ಒತ್ತಾಯ ಮಾಡಿ ಇವತ್ತು ಸೇರಿಸೋದು ಉದ್ದೇಶ ಏನಂತ ಹೇಳಿದ್ರೆ, ನಾವು ಕೂಡ ಜಾತ್ರೆಗೆ ಪಟ್ಟೆ ತಕ್ಕಂತ ಹಿಡಿದು ಗುಡಿ ಆಗುವವರೆಗೆ ಜೊತೆಗಿದ್ವಿ. ಸೆಂಟ್ರಿಗೆ ಸ್ವಲ್ಪ ದಿವಸ ಗ್ಯಾಪ್ ಮಾಡಿದ್ವಿ. ಒಂದು ಟೀಮ್ ಸತತವಾಗಿ ಪಟ್ಟೆ ತಕ್ಕ ಓಡಾಡ್ಯಾರ. ಹಾಗಾಗಿ ಅವ್ರಿಗೆಲ್ಲ ಪರಿಸ್ಥಿತಿ ಗೊತ್ತೈತೆ. ಎಲ್ಲ ಭಕ್ತರು ಇವತ್ತು ಊರು ದೊಡ್ಡದಾಗೈತೆ, ದೊಡ್ಡ ಮಟ್ಟದಲ್ಲಿ ಜಾತ್ರೆ ಮಾಡೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಜಾತ್ರೆ ಮಾಡೋದ ಬಿಡೋದ ಮತ್ತೆ ಅಲ್ಲಿ ಪ್ರಶ್ನೆ ಬೇಡ.
ಅದೇ ಫಸ್ಟ್ ನಾನು ಹೇಳಿದ್ದು, ಜಾತ್ರೆ ಮಾಡೋದು ಬಿಡೋದು.
ಅಲ್ಲ, ಬಿಡೋದ ಬಿಡೋದಲ್ಲ,
ಹಂಗಾಗಿ ಜಾತ್ರೆ ಮಾಡೋದ್ರ ಬಗ್ಗೆನೇ ಚರ್ಚೆ ಮಾಡಿ
ಜಾತ್ರೆ ಮಾಡ್ಲಿಕ್ಕೆ ಇರ್ತಕ್ಕಂಥ ವಿಚಾರನ ನಿಮ್ಮ ಮುಂದೆ ಇಟ್ಟಿದ್ದೇನೆ.
ಅಷ್ಟೇ.
ನಿರ್ಧಾರ ಎಲ್ಲ ಒಂದು
ಸಮಿತಿ ಟೈಪ್ ಮಾಡಿ ಅವ್ರ ಕೈಗೆ ಒಂದೊಂದು ರಸೀದಿ ಬುಕ್ ಕೊಟ್ಬಿಟ್ರೆ
ಆ ವಾರ್ಡ್ ಮೆಂಬರ್ ಜೊತೆ
ಅಣ್ಣ ಇಲ್ಲಿ ಮೆಂಬರ್ದು ರಾಜಕಾರಣ ಬರ್ಲೇ ಬೇಡ, ಬೇಡ ಬೇಡ, ಎಲ್ಲರೂ ಒಂದೇ. ಹಂಗಾಗಿ ಯಾಕಂದ್ರೆ ಇಲ್ಲಿ ಮತ್ತೆ ವಾರ್ಡ್ ಮೆಂಬರ್ ಅಂದ್ರೆ ಮತ್ತೆ ಬೇರೆ ಹೋಗ್ತದೆ. ಹಂಗಾಗಿ ರಾಜಕೀಯ
ಆ ವಾರ್ಡ್ನ ಮುಖ್ಯಸ್ಥರು,
ವಾರ್ಡಿನ ಮುಖ್ಯಸ್ಥರು ಒಂದು ಬುಕ್ ಅಂತ ಕೊಟ್ಬಿಡು ರಮೇಶ್, ವಾರ್ಡ್ ವೈಸ್ ಬರ್ಸ್ಬಿಡು.
ವಾರ್ಡಿನ ಮುಖ್ಯಸ್ಥರು,
ಬರ್ಸಿ ಯಾಕಂದ್ರೆ ಬಂದು ಸುಮ್ಮನೆ ಹಂಗೆ ಮಾತ್ರ ಹಂಗೆ ಹೋಗೋದು ಬೇಡ, ಏನಾದ್ರು ರಾತ್ರಿ ಬರ್ಲಿ. ವಾರ್ಡ್ನಾಗ ಒಂದೇ ವಾರ್ಡಿಗೆ ಎಷ್ಟು ಜನ ಅದು ಬರ್ಕೊಂಡ್ಬಿಟ್ರೆ ಅವ್ರ ಜವಾಬ್ದಾರಿ ಒಂದು ಬುಕ್ ಕೊಟ್ಬಿಡು.
ಅಲ್ಲಿರ್ತಕ್ಕಂಥ ಮುಖ್ಯಸ್ಥರು.
ಈ ಸಂದರ್ಭದಲ್ಲಿ ವಿಷಯ ತಿಳಿಸೋದೇನಂತ ಹೇಳಿದರೆ, ಕೂಡ್ಲಿಗಿಯ ಆರಾಧ್ಯ ದೇವತೆ ಆಗಿರ್ತಕ್ಕಂಥ ಗ್ರಾಮ ದೇವತೆ ಊರಮ್ಮ ದೇವಿಯ ಜಾತ್ರಾ ಮಹೋತ್ಸವ ಪ್ರತಿ 9 ವರ್ಷಕ್ಕೊಂದ್ಸತಿ ಮಾಡ್ಕೊಂಬಂದಿದ್ದಾರೆ ಹಿರಿಯರೆಲ್ಲ ಸೇರ್ಕೊಂಡು. ಆದರೆ 2021ರಲ್ಲಿ ಜಾತ್ರೆಯನ್ನು ಹಮ್ಮಿಕೊಂಡಿದ್ವಿ. ಆದರೆ ಇಡೀ ದೇಶಕ್ಕೆ ಅಷ್ಟೇ ಅಲ್ಲ, ಈ ಪ್ರಪಂಚಕ್ಕೇ ಬಂದಿರತಕ್ಕಂಥ ಮಹಾಮಾರಿ ಕೊರೋನಾ ಬಂದಿರೋದ್ರಿಂದ ನಾವು ಜಾತ್ರೆಯನ್ನು ಮುಂದೂಡಿ ಆ ಒಂದು ಸಂದರ್ಭದಲ್ಲಿ ಜಾತ್ರೆಗಂತ ದೇಣಿಗೆ ಸಂಗ್ರಹ ಮಾಡಿರ್ತಕ್ಕಂಥ ಅನುದಾನದಲ್ಲಿ ಗ್ರಾಮ ದೇವತೆಯ ಒಂದು ನೂತನ ದೇವಸ್ಥಾನವನ್ನು ಕಟ್ಟೋದಕ್ಕೆ ಎಲ್ಲರೂ ಕೂಡ ಚಿಂತನೆ ಮಾಡಿದ್ವಿ. ಅದಕ್ಕಾಗಿ ಕೂಡ್ಲಿಗಿ ಭಕ್ತರು, ದಾನಿಗಳು, ವ್ಯಾಪಾರಸ್ಥರು, ಅಧಿಕಾರಿ ವರ್ಗದವರು, ರಾಜಕಾರಣಿಗಳು, ಮುಖಂಡರುಗಳು ಎಲ್ಲರೂ ಕೂಡ ಹೆಚ್ಚಿನ ಒಂದು ರೀತಿಯಲ್ಲಿ ಬೆಂಬಲವನ್ನು ಕೊಟ್ಟಿದ್ದರಿಂದ ಕೇವಲ 1-1.5 ವರ್ಷದ ಅವಧಿಯಲ್ಲಿ ಒಂದು 2.5ರಿಂದ 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಗಿರ್ತಕ್ಕಂಥ ಒಂದು ನೂತನ ದೇವಸ್ಥಾನ ಉದ್ಘಾಟನೆ ಆಗಿದೆ. ಹಾಗಾಗಿ ಭಾಳ ಭಕ್ತರಲ್ಲಿ ಭಾಳ ಹುರುಪು ಹೆಚ್ಚಾಗಿದೆ. ಯಾಕಂತ ಹೇಳಿದರೆ ಹೊಸ ಗುಡಿಯಾಗಿದೆ, ನಾವೆಲ್ಲ ಜಾತ್ರೆ ಭಾಳ ಅದ್ಧೂರಿಯಾಗಿ ಮಾಡ್ಬೇಕನ್ನೋ ಒಂದು ಉದ್ದೇಶಕ್ಕೆ ನಿನ್ನೆ ದಿವಸ ಅಂದರೆ ಶುಕ್ರವಾರ 17/5/2024ರಂದು ಗ್ರಾಮದೇವತೆಯ ಊರಮ್ಮನ ನೂತನ ದೇವಸ್ಥಾನದಲ್ಲಿ ಒಂದು ಸಾರ್ವಜನಿಕರ, ಭಕ್ತರ ಮತ್ತು ಆಯಗಾರರ ಮತ್ತು ದೈವಸ್ಥರ ಒಂದು ಸಭೆಯನ್ನು ಸೇರಿ 2025ನೇ ಇಸ್ವಿಯಲ್ಲಿ ಮೇ ತಿಂಗಳಲ್ಲಿ ಒಂದು ಜಾತ್ರಾ ಮಹೋತ್ಸವವನ್ನು ಮಾಡೋದಕ್ಕೆ ಎಲ್ಲರೂ ಕೂಡ ತೀರ್ಮಾನವನ್ನು ಮಾಡಿದ್ದಾರೆ. ಅದೇ ಸಂದರ್ಭದಲ್ಲಿ ಇನ್ನು ದೇವಸ್ಥಾನಕ್ಕೆ ಏನು ಬೇಕಾಗಿರ್ತಕ್ಕಂಥ ಕೆಲವೊಂದು ಸಣ್ಣ ಪುಟ್ಟ ಈ ಕೆಲಸಗಳನ್ನು ಬಾಕಿ ಉಳಿದಿತ್ತು ಅಂಥ ಒಂದು ಕಾಮಗಾರಿಗಳನ್ನು ಭಕ್ತರೇ ನಾನು ಅದೊಂದು ಮಾಡ್ತೀನಿ ಇದೊಂದು ಮಾಡ್ತೀನಿ ಅಂತೇಳಿ ಅವರೇ ಸ್ವಯಂ ಪ್ರೇರಣೆಯನ್ನು ಒಪ್ಕೊಂಡು ಭಾಳ ಸುಮಾರು ಒಂದು ನಿನ್ನೆ ಒಂದೇ ದಿವಸಕ್ಕೆ ಒಂದು 30ರಿಂದ 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ದೇವಸ್ಥಾನಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳಿಗೆ ಬೇಕಾಗಿರ್ತಕ್ಕಂಥ ಅನುದಾನವನ್ನು ನಾವು ಕೊಡ್ತೀವಿ, ನಾವೇ ಮಾಡಿಸ್ತೀವಿ. ಗೇಟ್ ಇರ್ಬೋದು, ಬಾಗಿಲಿರ್ಬೋದು, ಒಂದು ಪೂಜಾ ಕಾಕರಿ ಇರ್ಬೋದು, ಲೈಟಿನ ವ್ಯವಸ್ಥೆ ಇರ್ಬೋದು, ಜೂಮರ್ ಇರ್ಬೋದು, ಒಂದು UPS ಇರ್ಬೋದು. ಈ ಟೈಪ್ ಎಲ್ಲರೂ ಕೂಡ ಭಕ್ತರು ನಾನು ಕೊಡ್ತೀನಿ ನೀನು ಕೊಡ್ತೀನಿ ಅಂತೇಳಿ ಸ್ವಯಂ ಪ್ರೇರಣೆಯಿಂದನೇ ಮಾಡಿರೋದ್ರಿಂದ ಈ ಒಂದು ಯಶಸ್ವಿಯಾಗಿ ದೇವಸ್ಥಾನದ ಉದ್ಘಾಟನೆ, ಕಳಸಾರೋಹಣ ಎಲ್ಲ ಕಾರ್ಯಕ್ರಮಗಳು ಕೂಡ ಈ ಒಂದು ಶ್ರಾವಣ ಮಾಸದಲ್ಲಿ ಪೂರೈಸ್ಕೊಂಡು ನಂತರ 2025 ಮೇ ತಿಂಗಳಲ್ಲಿ ನಡ್ತಕ್ಕಂಥ, ಇನ್ನು ದಿನಾಂಕಗಳು ನಿಗದಿ ಮಾಡಿಲ್ಲ, 2025 ಮೇ ತಿಂಗಳಲ್ಲೇ ಬರ್ತಕ್ಕಂಥ ಜಾತ್ರೆ ಅದು. ಹಾಗಾಗಿ ಜಾತ್ರೆ ಮಾಡ್ತಾಯಿದ್ದೀವಿ. ಸಕಲ ಭಕ್ತಾದಿಗಳು ಮತ್ತು ಬರೀ ಕೂಡ್ಲಿಗಿ ಅಷ್ಟು ಸೀಮಿತ ಅಲ್ಲ ಊರಮ್ಮ ಅಂತ ಹೇಳಿದ್ರೆ ಸುತ್ತಮುತ್ತ ಎಲ್ಲ ಗ್ರಾಮದ ಪಟ್ಟಣದಲ್ಲಿರ್ಬೋದು ಅಥವಾ ಕೂಡ್ಲಿಗಿಯಲ್ಲಿ ವಾಸ ಮಾಡಿ ಬೇರೆ ಬೇರೆ ಉದ್ಯೋಗದಲ್ಲಿ ಹೋಗಿರ್ತಕ್ಕಂಥ ವಿದೇಶದಲ್ಲಿರ್ತಕ್ಕಂಥ ನಮ್ಮ ಊರಿನ ಜನರಾಗ್ಬೋದು, ಅಲ್ಲಿಂದ ಕೂಡ ಸಾಕಷ್ಟು ದೇಣಿಗೆ ಕೂಡ ಕಳಿಸಿದ್ದಾರೆ. ಹಾಗಾಗಿ ಈ ಒಂದು ಜಾತ್ರಾ ಮಹೋತ್ಸವ ಭಾರೀ ಹುರುಪಿನಿಂದ ಇದ್ದಾರೆ ಜನ. ಇಂಥ ಒಂದು ಬರಗಾಲ ಅಂತೇಳಿ ಇದ್ದರೂ ಕೂಡ ಉರುಪು ಜಾತ್ರೆ ಮಾಡ್ಬೇಕಂದು ಹುರುಪಿನಲ್ಲಿ ಭಾಳ ಇದ್ದಾರೆ. ಆ ಯಮ್ಮ ಊರಮ್ಮ ದೇವಿ ಒಂದು ಸಕಾಲದಲ್ಲಿ ಮಳೆ ಬೆಳೆಯನ್ನು ಕೊಟ್ಟು ರೈತರ ಮೊಗದಲ್ಲಿ ಹಸನ್ಮುಖಿಯನ್ನು ತಂದು ಜಾತ್ರೆಯನ್ನು ಇನ್ನೂ ಹೆಚ್ಚೆಚ್ಚು ಯಶಸ್ವಿ ಆಗೋದಕ್ಕೆ ಆ ಯಮ್ಮ ಶಕ್ತಿ ಕೊಡ್ಬೇಕಂತೇಳಿ ಕೇಳ್ಕೊಂಡು 2025ಕ್ಕೆ ನಡ್ತಕ್ಕಂಥ ಜಾತ್ರೆಯ ಮಹೋತ್ಸವಕ್ಕೆ ಕೂಡ್ಲಿಗಿ ಪಟ್ಟಣದ ಹಾಗೂ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಸಹಕಾರವನ್ನು ಕೊಡಬೇಕಾಗ್ತದೆ. ಸಹಕಾರ ದೇಣಿ ತನು ಮನ ಧನ ಸಹಾಯ ಮಾಡಿ ಇನ್ನು ಯಾರ್ಯಾರು ಕೊಟ್ಟಿಲ್ಲ ಎಲ್ಲ ಭಕ್ತರೆಲ್ಲ ಸಂಪನ್ಮೂಲವನ್ನು ಕೊಟ್ಟರೆ ಬೇಗನೆ ಆಗ್ತದೆ. ಕೂಡ್ಲಿಗಿಯಲ್ಲಿ ಒಂದು ಇತಿಹಾಸದಲ್ಲಿ ಉಳಿತಕ್ಕಂಥ ಒಂದು ಜಾತ್ರೆ ಮಹೋತ್ಸವ ಮಾಡ್ಬೇಕಂತೇಳಿ ಎಲ್ಲ ಭಕ್ತರು ಪಣ ತೊಟ್ಟಿದ್ದಾರೆ. ಯಾಕಂತೇಳಿದರೆ ನಮ್ಮ ಕೂಡ್ಲಿಗಿ ಪಟ್ಟಣದಲ್ಲಿ ಪ್ರತಿ ವರ್ಷಕ್ಕೊಂದು ಒಂದು ಸರ್ತಿ ಸೊಲ್ಲಮ್ಮನ ಜಾತ್ರೆ ಮಾತ್ರ ಆಗುತ್ತೆ ಅಷ್ಟೇ. ಅದು ಬಿಟ್ಟರೆ ಯಾವುದೇ ಜಾತ್ರೆಗಳಾಗೋದಿಲ್ಲ. ಪ್ರತಿ ವರ್ಷ ಆಂಜನೇಯನ ಜಾತ್ರೆ ಆಗ್ತದೆ. ಹಾಗೆ 9 ವರ್ಷಕ್ಕೊಂದು ಸರ್ತಿ ಜಾತ್ರೆ ನಡೀತದ್ರಿಂದ ಭಾಳ ಅದ್ಧೂರಿಯಾಗಿ ಆಚರಣೆ ಮಾಡೋದಕ್ಕೆ ಜನ ತುದಿಗಾಲ ಮೇಲೆ ನಿಂತಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ನೀವು ಎಷ್ಟು ಬರ್ದು ಕಟ್ಟಿ ಊರಮ್ಮಗೆ?
5,000
ಇನ್ನೂ 5,000 ಕೊಡು. ಇಬ್ಬರು ಮಕ್ಕಳು ದುಡಿತಾರೆ, ನೀನು ದುಡಿತಿ, ಮತ್ತು ಓಣಿ ಬಡ್ಡಿ ಸಾಲ ಭಾಳ.